ಸಾಹುಲ್ ಕೆ ಹಮೀದ್ ಇವರು ಶಾಲನ್ನು ಹೊದಿಸಲಿದ್ದಾರೆ. ಪಾಸ್ಟರ್ I D Prasanna ಇವರು ಸನ್ಮಾನ್ಯ ಐವನ್ ಡಿಸೋಜ ಅವರಿಗೆ ಹೂಗುಚ್ಛ ನೀಡಲಿಕ್ಕಿದ್ದಾರೆ. ಹಾಗೆಯೇ ಸಾಹುಲ್ ಹಮೀದ್ ಅವರು ಹೂಹಾರವನ್ನು ನೀಡಿ ಶ್ರೀಮತಿ ಲಾಯ್ಸ್ ಸಾರಾ ಪಾಸ್ಟರ್ I D Prasanna ಅವರ ಧರ್ಮಪತ್ನಿಯವರು ಫಲಪುಷ್ಪಗಳನ್ನು ನೀಡಿ ಗೌರವಿಸಲಿದ್ದಾರೆ. ವೇದಿಕೆಯ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಶ್ರೀ ಐವನ್ ಡಿಸೋಜ ಇವರಿಗೆ ಈ ಅಭಿನಂದನಾ ಸಮಾರಂಭಕ್ಕೆ ನಮ್ಮ ಮಧ್ಯದಲ್ಲಿರುವಂತಹ ಸಾರ್ವಜನಿಕವಾಗಿ ಯಾರಾದರೂ ಅಭಿನಂದಿಸಲಿರುವುದು ಮುಂದೆ ಬಂದು ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಜಿ ಅಬ್ದುಲ್ ರೆಹಮಾನ್, ಅಧ್ಯಕ್ಷರು, ಕೆಂ ಕೇಂದ್ರ ಜುಮ್ಮಾ ಮಸೀದಿ ಕದಿಕೆ. ಅಧ್ಯಕ್ಷರು, ಬದ್ರಿಯ ಜುಮ್ಮಾ ಮಸೀದಿ ಅಂಗಾರಗುಡ್ಡೆ. ಜುಮ್ಮಾ ಮಸೀದಿ ಕದಿಕೆ.
ನಮ್ಮೆಲ್ಲರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆ.
ಚಿಂತನೆ ಅದು ಬಹಳ ಸ್ಪಷ್ಟವಾಗಿದೆ. ಅದು ಜಾತ್ಯತೀತ ನಿಲುವು ಇರತಕ್ಕಂಥದ್ದು, ಸಮಾಜದ ಒಟ್ಟಿಗೆ ಹೋಗತಕ್ಕಂಥದ್ದು. ಹಾಗಾಗಿ ಸಾಹುಲ್ ಹಮೀದ್ ಅವರು ನಿಮಗೊಂದು ಅಭಿನಂದನೆ ಮಾಡಬೇಕು ಅಂತ ಕೇಳಿದರು. ನಾನು ಹೇಳಿದೆ, ಯಾರು ಮಾಡೋದಲ್ಲಿ ಅಂತ ಕೇಳಿದೆ. ಇದೇ ಪ್ರಶ್ನೆ. ನಾನು ಮಾಡ್ತೇನೆ, ನೀವು ಬರಬೇಕು ಅಂತ ಹೇಳಿದರು. ಎರಡು ದಿವಸ ಒಂದು ನಿನ್ನೆ ಮೊನ್ನೆ ಕೇಳಿದ್ದು, ನಾನು ಡೆಲ್ಲಿಯಲ್ಲಿದ್ದೆ. ಆಯಿತು, ಇವತ್ತು ಮಾಡೋದಾದರೆ ನಾನು ಬರ್ತೇನೆ, ಇಲ್ಲಿದ್ರೆ ವಿಧಾನಸಭೆ ಅಧಿವೇಶನ ಮುಗಿದ ಮೇಲೆ ಅಲ್ಲಿವರೆಗೆ ನನಗೆ ತೊಂದರೆ ಮಾಡಬೇಡ ಅಂದೆ. ಇಲ್ಲ, ನಾನು ಜಾಗ ಹುಡುಕ್ತಾ ಇದ್ದೇನೆ, ಮಳೆ ಜೋರು ಬರ್ತಾ ಇದೆ ಅಂದರು. ನೀನು ಜೋರು ಮಳೆಗೆ ಹೋಗಬೇಡ, ಎಲ್ಲಿಯಾದರೂ ಬೊಲ್ಲ ಬತ್ತಂಡೆ ಈ ಬೊಲ್ಲಡೆ ಹೋಗುವ. ಆ ಉಪ್ಪುನ ಪುನಃ ಮುಪ್ಪ ಕೆ ಜಿ ಮಾತ್ರ, ಇರುವತ್ತೈದು ಮುಪ್ಪ ಕೆ ಜಿ ಉಪ್ಪುನೇ. ನಾನು ಬೊಲ್ಲಡೆ ಹೋಗೋಣ, ನಂಗೆ ಸಾವಲಂಬಿದ್ದಿದೆ ಅಂತ ನಾನು ಗಮ್ಮತ್ತಿಗೆ ಅವನಿಗೆ ಹೇಳಿದೆ. ಎಲ್ಲ ಅಡೆತಕ್ಕಾಗಿ ಎಲ್ಲ ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಬ್ಬ ಚುನಾಯಿತ ಪ್ರತಿನಿಧಿಗೆ ಅಭಿನಂದನೆ ಸಲ್ಲಿಸುವುದಂದ್ರೆ ಅದೊಂದು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವ ಗೌರವ ಅಂತ ನಾವು ಭಾವಿಸ್ಕೊಳ್ತೇವೆ. ಒಂದು ಶಾಲು, ಒಂದು ಬೊಕ್ಕೆ ಕೊಟ್ಟ ಕೂಡಲೇ ನಾವು ಸ್ವರ್ಗಲೋಕಕ್ಕೆ ಹೋಗೋದಿಲ್ಲ. ನಾವು ಬಹಳಷ್ಟು ನೋಡ್ಕೊಂಡು ಬಂದವರು. ಆದರೆ ಅಭಿನಂದನಾ ಸಮಾರಂಭಕ್ಕೆ ಯಾಕೆ ಬರ್ತೇವೆ ಅಂದರೆ ಅದು ನಿಮ್ಮ ನಮ್ಮ ಪ್ರೀತಿಯನ್ನು ಹೆಚ್ಚಿಸ್ತದೆ, ನಮ್ಮ ಬಾಂಧವ್ಯ ಹೆಚ್ಚಿಸ್ತದೆ. ನಮ್ಮೊಳಗಿನ ಆ ಬಾಂಧವ್ಯ ಹೆಚ್ಚಿಸುವ ಮೂಲಕ ಸಮಾಜಕ್ಕೆ ಒಳ್ಳೆಯದು ಆಗ್ತದೆ ಅಂತ ನಾನು ಭಾವಿಸಿದೆ. ನಮ್ಮ ಬಾಂಧವ್ಯ ಒಳ್ಳೆಯದಿದ್ದರೆ, ನಾವು ಪ್ರೀತಿ ವಿಶ್ವಾಸದಿಂದ ಇದ್ದರೆ ಅದು ಸಮಾಜದಲ್ಲಿ ಹೆಚ್ಚು ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಮತ್ತು ನಮ್ಮ ಮನಸ್ಸಿನ ಭಾವನೆಗಳು. ಈಗ ಬಾಲಾದಿತ್ಯ ಆಳ್ವರವರು ಇಲ್ಲಿ ಬಂದು ಮಾತಾಡಿದ್ರು. ಏನ್ ಮಾತಾಡಿದ್ರು? ನನ್ನ ಮನಸ್ಸಿನಲ್ಲಿ ಏನಿದೆ, ಅವರ ಮನಸ್ಸಿನಲ್ಲಿ ಏನಿದೆ, ಒಂದು ರೀತಿಯ ಸೌಹಾರ್ದತೆಯ ವಾತಾವರಣವನ್ನು ನಿರ್ಮಾಣ ಮಾಡ್ತದೆ. ಹಾಗಾಗಿ ಈ ಸಮಾರಂಭ, ಸನ್ಮಾನ ಸಮಾರಂಭ ಅದು ಸಮಾಜದ ಒಳಿತಿಗಾಗಿ ಮತ್ತು ಇನ್ನೂ ಹೆಚ್ಚು ಕೆಲಸ ನಾನು ಮಾಡಬೇಕು ಅಂತ ಹೇಳುವುದಕ್ಕಾಗಿ, ಮತ್ತು ಈ ಸಮಾರಂಭ ಸರ್ವ ಜನರ ಶಾಂತಿಯ ಭಾವನೆಗೆ, ಶಾಂತಿಯ ತೋಟಕ್ಕೆ ಸಂದಂಥ ಒಂದು ಗೌರವ ಅಂತ ನಾನು ಭಾವಿಸಿಕೊಳ್ತೇನೆ. ನಾನು ಇದು ದ್ವಿತೀಯ ಬಾರಿ ವಿಧಾನ ಪರಿಷತ್ತಿಗೆ ಹೋಗತಕ್ಕಂಥದ್ದು. ನನ್ನ ರಾಜಕೀಯ ಜೀವನ ನೀವೇನ ತಗೊಂಡ್ರೆ, ಬಾಲಾದಿತ್ಯ ಆಳ್ವರವರು ಕೆಮ್ರಾಲ್ನಲ್ಲಿ ಮಂಡಲ ಪ್ರಧಾನ ಆಗಿದ್ರೆ, ನಾನು ಪುತ್ತೇರಿನಲ್ಲಿ ಮಂಡಲ ಪ್ರಧಾನ ಆಗಿದ್ದೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ನಾನು ನೇಗಿಲೊತ್ತ ರೈತ ಚಿಹ್ನೆಯಲ್ಲಿ ಗೆದ್ದು ಬಂದಂಥವನು. ಆಳ್ವೇರು ವೇಟ್ ಗೆದ್ದು ಬಂದೀನಿ. ಹಾ, ಕಾಂಗ್ರೆಸ್. ನಾನು ಆವಾಗ ಕಾಂಗ್ರೆಸ್ಸು ಬಹಳ ಬಹಳ ಏನು ಎಲ್ಲ ಒಂದು ಕಮ್ಮನಿ.